ನೋಡು, ಮಾನ ಮರ್ಯಾದೆ ಇಲ್ಲದ್ ಲೌಡಿ, ಯೋಟನ್ ರಾಗಿ ಕಡ್ಡಿ ಒಂದು 10-15 ಸೇವಡಿ ಇರ್ಕೊಂಬಂದು ಮನೆ ತಕ ಹಾಕೊಂಡಿರದ. ಹಾ, ಇನ್ಯೋಟಿದ್ದಾತಿ ಸಣ್ಣಿಂಗಮ್ಮಗೆ. ಹೇಯ್ ಸಣ್ಣಿಂಗಮ್ಮ, ಸಣ್ಣಿಂಗಮ್ಮ, ಬಾರೆ ಇಲ್ಲಿ. ಸಾಕಕ್ಕಯ್ಯ, ಯಾಕೆ ನೀನೆ ಮಾತಾಡ್ಸಿದ್ ನನ್ನ? ಹ್ಞೂ ಕಣೆ, ನಿನ್ನೆ ಮಾತಾಡ್ಸಿದ್ದು. ಹಾ, ಬಣವೆಗಳದು ರಾಗಿ ಕಡ್ಡಿ ಎಲ್ಲ ಹಿರ್ಕೊಂಬಂದು ನಿಮ್ಮ ಅಂತ ಹಾಕೊಂಡಿದೀಯಲ್ಲ ನೋಡು, 10-15 ಸೇಳು, ಒಂದು 20 ಸೇಳು ರಾಗಿ ಕಡ್ಡಿ ತಂದಿದೀಯ. ಸಾಕಕ್ಕಯ್ಯ, ಯಾರು ಹೇಳಿದ್ ನಿನಗೆ? ಹಾ, ನಾನು ನಮ್ಮ ಹೊಲ್ದಾಗಳು ತಂದು ಹಾಕ್ಕೊಂಡಿದ್ನಿ ಕಣೆ ತಾಯಿ. ಹಾ, ನಿಮ್ಮ ಬಣವೆಗಳದ್ದು ಯಾಕೆ ಮುಟ್ಟಾನ ನಮ್ಗೇನು ಅರ್ಥವಾಗಲ್ಲಿ? ಅವರು ದುಡ್ಡು ಕೊಟ್ಟು ತಂದು ಒಟ್ಕೊಂಡಿರ್ತಾರೆ, ಅವ್ರ ಬಣವೆಗಳದ್ದು ಹೆಂಗೆ ಇರ್ಕೊಂಬರೋಣ ಅಂತ ನಮ್ಗೇನು ಗೊತ್ತಾಗಲ್ವಿ? ಹಾ, ನೀನ್ ನೋಡು ಹೆಂಗ್ ಕೇಳಕ್ ಬಂದಿದೀಯ, ನಿಂದೊಳ್ಳೆ ಚೆನ್ನಾಗೈತಮ್ಮ. ಆ ಮುಚ್ಚ ಬಾಯಿ, ಗನವಾಗಿ ಇರ್ಕೊಂಬಂದೆ ಇಲ್ಲಿ ಹೇಳೆ ಸಣ್ಣಿಂಗಮ್ಮ. ನೀನೇ ಇರ್ಕೊಂಬಂದಿರೋದು ಅದು ನಮ್ದೇ ರಾಗಿ ಕಡ್ಡಿ ನೋಡಿರ್ ಗೊತ್ತಾಗುತ್ತೆ. ಹಾ, ಗನವಾಗಿ ಇರ್ಕೊಂಬಂದು ಏನಿದ್ ಮಾಡ್ತೀಯ ಅವಳೆ? ಅಬ್ಬಾ ಅಬ್ಬ, ನಂತ ಯಾರ ಹೇಳಿರು ಸಣ್ಣಿಂಗಮ್ಮ ಇರ್ಕೊಂಬಂದ್ಲು ಅಂತ. ಯಾರ್ಯಾರನ ಹೇಳಿರು ಅಂತ ಸುಮ್ ಸುಮ್ಮನೆ ಅವ್ರ ಮಾತು ಕಟ್ಕೊಂಡು ಜಗಳಕ್ಕೆ ಬರಬೇಡ ನೀನು. ಹ್ಞೂ, ನಿಮ್ಮ ರಾಗಿ ಕಡ್ಡಿ ಅಂತ ಏನೋ ಅದ್ರ ಮೇಲೆ ಏನೋ ಸಾಕಮ್ಮಂದಿದ್ ರಾಗಿ ಕಡ್ಡಿ ಅಂತ ಏನೋ ಹೆಸರು ಬರ್ದೈತಿ. ಹಾ, ನಿಂದೊಳೆ ಚೆನ್ನಾಗೈತಮ್ಮ. ನಾನು ನಮ್ಮ ಹೊಲ್ದಕ್ಕೆ ಹೋಗಿ ಇರ್ಕೊಂಬಂದಿದ್ದೀನಿ, ನೀನೇನೇ ತಾಯಿ ಹಿಂಗಂತೀಯ? ನಾನು ಮುಟ್ಟನ ಮುಟ್ಟಿಲ್ಲ, ನಮಗೂ ಅರ್ಥವಾಗುತ್ತೆ. ಅವರು ದುಡ್ಡು ಕಾಸು ತಂದ್ಕೊಂಡು ತಂದು ಒಟ್ಕೊಂಡಿರ್ತಾರೆ, ದನ ಕರುಗಳು ಅವ್ರವು ಒಯ್ದಾವೆ ಅಂತ ಹೇಳಿ ನಮಗೂ ಅರ್ಥವಾಗುತ್ತೆ. ಹ್ಞೂ, ನಾವು ಒಟ್ಟಿಗೆ ಅನ್ನನೇ ತಿಂಬಾದು. ಹಂಗಾರೆ ನೀನು ಮುಟ್ಟಿಲ್ವೇನು ಹಂಗಾರೆ? ಹಾ, ಹಂಗಾರೆ ಮುಟ್ಟೇ ಇಲ್ಲ. ಮುಟ್ತಲೇ ಯಾರನ್ನ ಹೇಳ್ಬಿಡ್ತಾರೆ ನಿನ್ನ ಮೇಲೆ, ಸಣ್ಣಿಂಗಮ್ಮ ರಾಗಿ ಕಡ್ಡಿ ಇರ್ಕೊಂಡು ಹೋದ್ಲು ಅಂತ ಮುಟ್ತಲೇ ಹೇಳ್ತಾರೆ. ಹ್ಞೂ, ಮತ್ತೆ ನಮಗೂ ನಿಮ್ಗೂ ಗುದ್ದಾಡ್ಲಿ ಅಂತ ಹೇಳಿ ಇಲ್ಲದೆಲ್ಲನ ತಂದಿಕ್ತಾರೆ. ನಾನು ಯಾಕೆ ಮುಟ್ಟನ್ ಹೇಳು? ಅಬ್ಬಾ ಸಣ್ಣಿಂಗಕ್ಕಯ್ಯ, ಇತ್ಲ ತಿರ್ಗಿಲ್ಲಿ ಹೇಳ್ತೀನಿ, ತಿರ್ಗು ಇಲ್ಲಿ. ಆ ಘನವಾಗೆ ಇರ್ಕಂತಿದ್ದಿದ್ ಲೌಡಿ, ಯಾಕೆ ಸಣ್ಣಿಂಗಕ್ಕ ಹಿಂಗ್ ಇರ್ಕಂತಿ ಅಂತ ಕೇಳಿದ್ಕೆ ಸಾಕಮ್ಮ ಹೇಳ ನನಗೆ ಅಂತ ಬೊಗಳು ಬಂದ್ ಲೌಡಿ. ಇಲ್ಲಿ ನೋಡಿ ಹಂಗೆ ಹೇಳ್ತಾ ಇದ್ದಾಳೆ, ತಾರ ತಿಗಡಿ ತಂದಿಕ್ತಾರೆ ಗುದ್ದಾಡ್ಲಿ ಅಂತ ಅಂತ ಮಾತಾಡ್ತಾಳೆ ನೋಡು. ಲಸ್ಮಕ್ಕ, ಲಸ್ಮಕ್ಕ, ಯಾಕೆ ಇವಾಗ ಹೇಳೆ, ಇವಾಗ ಹೇಳೆ? ಆಗಳೆ ಲಸ್ಮಕ್ ನೋಡಿದ್ಲಂತೆ ಗನವಾಗೆ, ಯಾಕೆ ಇರ್ಕೊಂಡು ಹೋಗ್ತೀಯ ಅಂದಿದ್ಕೆ ಸಾಕಮ್ಮ ಹೇಳಾಳೆ ಅಂತ ಬೊಗಳದಂತೆ. ಇಲ್ಲಿ ನೋಡಿರೇ, ಯಾರು ಹೇಳಿಲ್ಲ ನನಗೆ, ಸುಮ್ಮನೆ ತಾರ ತಿಗಡಿ ತಂದಿಕ್ಕ ಕೇಳವ್ರೆ, ನಾನು ಮುಟ್ಟೆ ಇಲ್ಲ ಅಂತ ಏಳು ಜೋರು ಮಾಡ್ತಾಳೆ. ಆ ಬಾ ಬಾ ಬಾ, ಏಳೆ ಏಳೆ ಅಂತ ಸಣ್ಣಿಂಗಮ್ಮ ಏಳು. ಲಸ್ಮಕ್ಕ, ನಾನು ಯಾವಾಗಲೂ ಇರ್ಕೊಂಬಂದೆ? ಐ ಸಣ್ಣಿಂಗಕ್ಕಯ್ಯ, ಏಳತ್ತ ಏನ ಅಂತ ಕಳ್ತನ ಮಾಡಿ ಸಿಕ್ಕಾಕಿನ ಮೇಲೆ ಉಂಕಣೆ ಎರಡು ಸಿಡ್ ತೊಂದೆ ಅಂತ ಅನ್ನು. ಹಾ, ಹಿಂಗಲ್ಲ ಸುಳ್ಳು ಬೊಗಳದು. ಆಹಾ, ನಾನು ಕೇಳಿದೀನಿ ನೆನ್ನೆ ದಿನ, ಯಾಕಮ್ಮ ಹಿಂಗಿರ್ಕೊಂಡು ಹೋಗ್ತೀಯ ಅಂದಿದ್ಕೆ ಸಾಕಜ್ಜಿ ಹೇಳೈತಿ ಅಂತ ಹೇಳ್ದೆ. ಏ, ಎರಡೇ ಸಿವಡೆ ಕಣೆ ಇರ್ಕೊಂಬಂದಿದ್ದು, ಎರಡೇ ಸಿವಡೇನೆ ನಾನು. ಇದು ನಮ್ಮ ಹೊಲ್ದಾಗ್ಳದ್ ಲಸ್ಮಕ್ಕ, ಸ್ಯಾನೆ ತಂದ ಅಲ್ಲಿಂದನ ಇದ್ರಾಗ ಎರಡು ಸಿವ್ಡು ನಮ್ದು ಯಾಕ ಕರ್ಗದಂಗಾಗಿತ್ತ, ಅದಕ್ಕೇನೆ ಎರಡು ಸಿವ್ಡು ತಾಕಮ್ಮನಂತ ಎರಡೇ ಸಿವ್ಡು ತಾಂಡಿದ್ದು. ಹ್ಞೂ, ಮುಟ್ಟನ ಮುಟ್ಲಿಲ್ಲ ಕಣೆ, ಎರಡೇ ಸಿವಡೆ ತಾಂಡಿದ್ದು.
ನೋಡು, ಮಾನ ಮರ್ಯಾದಿಲ್ಲದ್ಲವಡೆ, ಎರಡೇ ಸೀವಡೆ ಅಂತಿ. ಎರಡು ಸೀವಡ್ ಮುಟ್ಟಿ, ನಾನು ಮುಟ್ಟನ ಮುಟ್ಟಿಲ್ಲ. ನನಗೂ ಅರ್ಥವಾಗುತ್ತೆ, ಅವರ ದನ ಕರುಗಳ ಇದ್ದಾವೆ ಅಂತಾಳೆ. ನಮ್ದ್ರಾಗೆ ಕಾಣೆ ಅವತ್ತು 15 ಸೀವಡನು ಇರ್ಕೊಂಬಂದಿರೋದು. ಇನ್ನೊಂದ್ ದಿವಸ ಏನಾನ ಮುಟ್ಟು ಸಣ್ಣಿಂಗಮ್ಮ, ನಮ್ಮ ಬಣವೆಗಳದುಲ್ಲ. ನಾವು ದುಡ್ಡು ಕೊಟ್ಟು ತಂದು ಹಾಕ್ಕೊಂಡಿರೋದು. ನಾವು ನಮ್ಮ ದನ ಕರುಗಳು ಇದ್ದಾವೆ ಅಂತಲೇನೆ ನಾವು ತಂದು ಹಾಕ್ಕೊಂಡಿರೋದು. ತಂದು ಇನ್ನ ನಾನು ತಾಂಡಿಲ್ಲ ಅಂತ ಏನು ಜೋರು ಮಾಡ್ತೀಯ? ಕಳ್ತನ ಮಾಡಿ ಇನ್ನಾನ ಈ ನಿಮ್ಮದೇ ಜೋರಾಗುತ್ತೆ. ನಾವು ನಮ್ದು ಹುಲ್ ಕಳ್ಕೊಂಡು ನಾವು ನೊಂದ್ಕೊಂಡು ನಾವೆಲ್ಲ ಇರ್ತೀವಿ, ನಿಮ್ಮದೇ ಜೋರಾಗುತ್ತೆ. ಅದೋಟನು ನಿಮ್ದ್ರಾಗೆ ಇರ್ಕೊಂಬಂದಿರೋದು ಸಾಕಜ್ಜಿ. ಇರ್ಕಂತಿದ್ಲು, ಇನ್ನ ಇರ್ಕಂತಿದ್ಲು ಬುಡ್ಕತ್ತನ. ನಾನು ಯಾಕೆ ಸಣ್ಣಿಂಗಕ್ಕಯ್ಯ ಅಂತ ಕೇಳ್ದೆ, ಏ ಒಂದು 10-15 ಸೀಡು ಅಂತ ಅಂದ್ಲು. ಸಣ್ಣಿಂಗಕ್ಕಯ್ಯ, ನೀನು ಹಿಂಗೆ ನಮ್ಮ ಮಗ್ಳಗಳರ್ ನೋಡಿ ಸಾಕಜ್ಜಿ ಬೈಕ್ಯಮಳ್ ನಮ್ಮನ್ನ. ಅದಕ್ಕೆ ನಾನು ಹೇಳ್ದೆ. ಓ, ಏನು ಹೇಳ್ಬಾರ್ದಿ ಮತ್ತೆ ಲೊಸ್ಮಕ್ ತಾಂಡ್ ಹಾಕ್ಯಂಡವಳೇನಪ್ಪ ಅಂತ ಹೇಳಿ ಲೊಸ್ಮಕ್ಕನ್ ಬೈಕ್ಯಮಲ್ವಿ ಸಾಕಜ್ಜಿ. ಲೊಸ್ಮಕ್ಕ ಹಿಂಗೆ ತಂದಿಕ್ಬಾರ್ದು ಕಣೆ. ಏನೋ ಬಿಡತ್ತ, ಎರಡು ಸೀಡು ಹಿಡ್ಕೊಂಡು ಹೋಗ್ಯವಳೆ ಒಜ್ಜಿ ಅಂತ ಸುಮ್ಮನಾಗಬೇಕು. ಅದನ್ನು ಅಲೆ ಸಾಕಮ್ಮ ಕುಟ್ಟಿಯವಳೆ ಇದೆಯಲ್ಲಿ. ಆಹಾ, ನೀನ್ ನೋಡು, ಲೊಸ್ಮಕ್ ಕಳ್ಳೆ ಆದ್ರೂ ಪರವಾಗಿಲ್ಲ, ಸಣ್ಣಿಂಗಮ್ಮ ಒಳ್ಳೆಯವಳಾಗ್ಬೇಕು. ಅಲ್ಲಿ ಮಗ್ಳಾಗಿರೋಳು ಯಾರು? ಲೊಸ್ಮಕ್ಕ. ಲೊಸ್ಮಕ್ನೇ ತಾಂಡ್ ಇರ್ದಿರ್ದ ಹಾಕ್ಯವಳೆ ಅಂತ ಸಣ್ಣಿಂಗಮ್ಮ ನನ್ನ ಮಕ ನೋಡಿ, ನನ್ನ ಮಕ ನೋಡಿ ಬೈಕ್ಯಂತಾಳೆ. ಸಾಕಜ್ಜಿ ನನ್ನ ಮಕ ನೋಡಿ ಬೈಕ್ಯಂತಾಳೆ. ಅವಾಗ ನಾನು ಕಳ್ಳಿ ಆಗನಿ. ಓ, ನಿಂದೊಳ್ಳೆ ಚೆನ್ನಕೈತಮ್ಮ ನೋಡು, ನೀನು ಒಳ್ಳೆಯವಳಾಗ್ಬೇಕಂತೆ, ಲೊಸ್ಮಕ್ ಕಳ್ಳೆ ಆಗ್ಬೇಕಂತೆ, ಹಂಗೈತಿದು. ಯಾಕೆ ಹುಡುಗೆ ಲಸ್ಮಕ್ಕ, ಯಾಕೆ ಸಣ್ಣಿಂಗಮ್ಮನ ಮೇಲೆ ರೊಚ್ಚಿಗೆ ಎದ್ದು ಬಿಟ್ಟಿದೀಯೋ? ಅಲ್ಲ ನೋಡ್ ನಿಂಗಜ್ಜಿ, ಸಾಕಜ್ಜಿರ್ ಬಣವೆಗೆ ಹಿರ್ಕೊಂಬಂದವಳೆ ಸಣ್ಣಿಂಗಮ್ಮ. ತೊಂದಿಲ್ ಮಂತ ಕಾಯ್ಕೊಂಡವಳೆ ನೆನೆ ದಿನ ಬೈನಾಗ ಕೇಳಿರೆ, ನಾನ್ ತಂದೆ ಇಲ್ಲ, ನಮ್ಮಲ್ದವಳದು ನಾನ್ಯಾಕೆ ಮುಟ್ಟಾನ, ಎಲ್ಲ ನಾ ಗುದ್ದಾಡ್ಲಿ ಅಂತ ತಂದಿಕ್ಕಕ್ಕೆ ಹಿಂಗೆ ಹೇಳೆ ಅವ್ರೆ ಅಂತ ಹೇಳ್ತಾ ಇದ್ದಾಳೆ ಸಾಕಜ್ಜಿ ತಾಗೆ. ತೀರಾನ ಹಂಗೆ ಕಳ್ತನ ಮಾಡಿದ್ರೆ ಹ್ಞೂ ಎರಡು ಶಿವ್ಡ್ ತಂದೆ ಅಂತ ಹೇಳು. ಅದ್ರಾಗೆ ತಂದಿಕ್ಕ ಕೇಳ್ತಾರೆ ಅಂತ ಹೇಳ್ತೀಯ. ಮಾನ ಮರ್ಯಾದೆ ಇದ್ದಿದ್ರೆ ಇವಳಿ ಮುಟ್ತಿರ್ಲಿಲ್ಲ. ದನ ಕರುಗಳ್ನ ಕಟ್ಕೊಂಡ್ಮೇಲೆ ದುಡ್ಡು ಕೊಟ್ಟು ತಂದು ಹುಲ್ಲು ಹಾಕ್ಬೇಕು. ಕಂಡರ್ ಬಣವೆಗಳು ಇರ್ಕೊಂಬಂದು ಹಾಕೋದಲ್ಲ. ಕಂಡರ್ ದೇವಸ್ಥಾನ ಅಂತ ಹಾಕಕ್ಕಾಗುತ್ತೆ? ದನ ಕರುಗಳ್ನ ಕಟ್ಕೊಂಡ್ಮೇಲೆ ತರಬೇಕು ದುಡ್ಡು ಕೊಟ್ಟು ಹುಲ್ಗಳ. ಏಯ್ ಸಣ್ಣಿಂಗಮ್ಮ, ತೀರಾನ ಎಲ್ಗ ಹೊಲ್ಟಿದ್ದೆ ಕಣಿ, ಎರಡು ಶೂಟ್ ತಂದೆ ಕಣೆ ಸಾಕಮ್ಮ, ಬಿಡೆ ಅತ್ತ, ಯಾವಾಗನ ನಾವು ತಂದಾಗ ಎರಡು ಶೂಟ್ ಕೊಡ್ತೀವಿ ಅಂತ ಹೇಳಿ. ಅದ್ಯಾಕೆ ಹಂಗಂತೀಯ? ನನ್ಗೇನು ಗೊತ್ತು, ಹಿಂಗೆ ಲಸ್ಮಕ್ ಹಿಂಗೆ ಹೇಳೆ ಅವಳೆ ಅಂತ ಹೇಳಿ, ನನ್ಗೇನು ಗೊತ್ತು ನಿಂಗಜ್ಜಿ. ನಾನು ಬಿಡತ್ತ ಸಾಕಜ್ಜಿ ಗೊತ್ತಾದ್ರೆ ಬೈತೈತಿ ಅಂತ ಹಂಗ ಒಂದಮ್ಮ. ಅದ್ನಾಲೆ ಲಸ್ಮಕ್ಕ ಬಿಡತ್ತ, ಏನೋ ಎರಡು ಶೂಟ್ ತಾಂಡೋಗೈತಿ ಅಂತ ಸುಮ್ಮನಾಗದ ಹಿಂಗೆ ಹೇಳ್ತಾಳೆ ಲಸ್ಮಕ್ಕ. ಏಯ್ ಮುಚ್ಚೆ ಸಾಕು. ನ್ಯಾವೆಗೆ ನೀನು ಹೇಳ್ಬೇಕು, ನಾನು ತಂದೈದ್ನಿ ಅಂತ ಹೇಳಿ. ಹೇಳಿದ್ರೆ ನಾನೇನೇನು ಅಂತಿರ್ಲಿಲ್ಲ ಬಿಡು, ಎರಡು ಶೂಡ್ ಏನೋ ತಂದವಳೆ ಅಂತ ಸುಮ್ಮನೆ ಆಗ್ತಿದ್ದೆ. ಯಾವಾಗ ತಾರ ತಿಗಡಿ ತಂದಿಕ್ಕ ಕೇಳ್ಯಾವ್ರಿ, ನಾನು ತಂದೆ ಇಲ್ಲ, ನಮ್ದದು ಏನು ಹೆಸರು ಬರ್ದೈತೆ ನಿಂದು ಅಂತ ಅಂತ ಮಾತಾಡ್ದ. ಆವಾಗಲೇ ನಾನು ಮೈ ಮೈಯಾಗೆಲ್ಲ ಉರ್ದಿದ್ದು. ಅಲ್ಲ ನೋಡು, ಲೋಸ್ಮಕ್ಕನ್ ಕೆಟ್ಟಾಳ್ನ ಮಾಡಕ್ಕೆ ಅತ್ಲ ಸಾಕಜ್ಜಿ ಈ ಲಸ್ಮಕ್ ಸುಳ್ಳು ಹೇಳಿದ್ಲು ಅಂತ ನನ್ನ ಮೇಲೂ ತಪ್ಪಾಗಿ ತಿಳ್ಕೊಬೇಕು. ಈ ನೋಡು, ಈ ಲಸ್ಮಕ್ ಹೇಳಿ ಅವಳಿ ಐ ಕಡ್ಡಿ ಇರ್ಕೊಂಬಂದಿದ್ದಂತ ಸಣ್ಣ ಹಿಂಗಮ್ಮಂತಾವು ನಾನು ಕೆಟ್ಟಾಳಾಗ್ಬೇಕು, ಇದು ಹಂಗೈತಿ.
ಯಾರನ್ನ ಕಾಣ್ದರು ಸಾಕಜ್ಜಿ, ಅಯ್ಯೋ ಲಸ್ಮಕ್ನ ಇರ್ಕೊಂಡು ಹಾಕ್ಯವಳೆ, ಸಣ್ಣಿಂಗಮ್ಮನ ಮೇಲೆ ಹೇಳಿರ್ಬೋದು, ಸಣ್ಣಿಂಗಮ್ಮ ತಗೊಂಡು ಹೋದ್ಲು ಅಂತ ಅವಳ ಮೇಲೆ ತಿಳ್ಕೊಬೋದು ಅಂತ ನೋಡಿ. ನಾನು ಎತ್ಲಾಗುನು ನಾನು ಕೆಟ್ಟಾಳ ನೀ ಈಗ. ಓ, ನಾನು ಬರೋದ್ಕಂತೂ ಸರಿ ಆತು. ನನಗೆ ಗೊತ್ತು ಸಣ್ಣಿಂಗಮ್ಮ ಹಿಂಗೆ ಅಂತಾಳಂತಲೇನೆ ನಾನು ಬಂದಿದ್ದು. ಹ್ಞೂ, ನನಗೆ ಗೊತ್ತಲ್ಲ, ಇವಳು ಬುದ್ಧಿ ಆಲೆ ತಿಳ್ಕೊಂಡಿದ್ನಿ. ಅದಕ್ಕೇನೆ ಇವಳು ನನ್ನ ಹಂಗೆ ಒಂದೇ ಅಂತಾಳೆ ಅಂತ ಹೇಳಿ ಗೊತ್ತು. ಅದಕ್ಕೆ ನಾನು ಹಿಂದೆ ಗುಂಟೆನೆ ಬಂದಿ. ಹ್ಞೂ, ಏನಂತಾಳದೆಲ್ಲ ನೋಡೋಣ, ಇರ್ಕೊಂಬಂದವಳೆ ಅಂತ. ಅಲ್ಲ, ಕಣ್ಣೆದ್ರಿಗೆ ನೋಡಿದ್ಕೆ ಈ ಪಾಟಿ, ನೋಡ್ಲಿಲ್ಲ ಅಂದ್ರೆ ಇನ್ನು ಹೆಂಗೆ ಮಾತಾಡ್ಬೋದು ಸಣ್ಣಿಂಗಮ್ಮ? ಹ್ಞೂ, ಮತ್ತೆ ಪಾಪ ಕಾಣ್ದಿಲ್ದರಿಗೆ ಎರಡು ಕಾಣ್ದಿಲ್ದವ್ ಸಾಕಮ್ಮ ಹಂಗೆ ಅನ್ಕೊಂಬೋದು. ಹಾಂ, ಅವಳು ನಿನ್ನೆ ತಪ್ಪಾಗಿ ತಿಳ್ಕೊಂಬೋದು. ಅವಳಿಗೂ ಗೊತ್ತಿರುತ್ತೆ ಲಸ್ಮಕ್ನೆ ಹೇಳಿರ್ತಾಳೆ ಅಂತ. ಹಾಂ, ಅದ್ರಾಗ ನೋಡಿ ಹೆಂಗೆ ಇದು ಮಾಡ್ತಾಳೆ. ಲಸ್ಮಕ್ನೆ ನೋಡ್ದಾಳು, ಅವಳೇ ಹೇಳಿರ್ತಾಳೆ ಸಾಕಮ್ಮ ಕುಟೆ ಅಂತ ಹೇಳಿ. ಬಿಡು, ಹೆಂಗೂ ಇಲ್ಲ, ಒಂದು ಮಾತಂಗಂಬನ ಅಂತ ಸಣ್ಣಿಂಗಮ್ಮ ಹೇಳ್ತಾಳೆ. ಅಯ್ಯೋ ಬಿಡತ್ತತ್ತ. ಏನೋ ಎರಡು ಶಿವ್ರು ಹಿಡ್ಕೊಂಬಂದಿದ್ದಿ. ಮುಂದಾಗ್ಲೇ ಆ ಮಾತು ಹೇಳಿದ್ರೆ ನೀನು, ಆ ಮುಂದಾಗ್ಲೇ ಹೇಳ್ಬೇಕಾಗಿತ್ತ ಮಾತ. ಮುಟ್ಟಬೇಡ ನೋಡು, ಇವತ್ತೇ ಲಾಸ್ಟು. ಹ್ಞೂ, ನಮ್ಮ ಹೊಲ್ದಾಗ್ಲುದೇನ ರಾಗಿ ಕಡ್ಡಿ, ನಮ್ಮ ಬಣವೆಗ್ಲುದೇನ ಮುಟ್ಟಿರಿ ಸರಿ ಇರಲ್ಲ ಗ್ರಾಚಾರ. ಹಾಂ, ಇವತ್ತೇ ಹೇಳಿರ್ತೀನಿ, ಇನ್ನೊಂದು ದಿವಸ ಎಂದಾನ ಮುಟ್ಟಿರಿ ನೋಡು, ನಾನಂತೂ ಸುಮ್ಕಿರಲ್ಲ. ಓ, ಯೋಟಂತೊಂದು ಹಾಕೊಂಡಿದೀಯ. ಅದು ಸಾಕಜ್ಜಿ, ನಿಮ್ದಲ್ಲ ಅದು ನಮ್ಮದು. ಹ್ಞೂ, ನಮ್ಮ ಹೊಲ್ದಾಗ್ಲು ತಂದಿದ್ದ ಅವತ್ತೆಲ್ಲ ಒಂದು ನಾನು ನಾಲ್ಕೈದು ಶಿವಡಿ ಇರ್ಕೊಂಬಂದಿದ್ದೆ. ಆಗಳಿ ಆಲೆ ಆವಾಗಿನ್ನ ಎರಡು ಶಿವಡ ಅಂದಿಗ ಅಲ್ಲಿ ನಾಲ್ಕೈದು ಶಿವಡ ಅಂತೀಯ. ಆ ನೋಡೆ ಸಣ್ಣಿಂಗಕ್ಕ, ನೀನು ಹಂಗೆ ಹೇಳ್ತೀಯ. ಏ ಇಲ್ಲ, ತಂದಿದ್ದೆ ಕಣಿ, ಬಿಡೆ ಅಕ್ಕ, ಹಾಕ್ ಬತ್ನಿ ಅಂತ ಹೇಳು. ಆಹಾ. ಹ್ಞೂ, ಬಿಡೆ ತಾಯಿ ಅತ್ತ, ತೀರ ಒಂದು 10 ಶಿವಡಿ ಇರ್ಕೊಂಬಂದಿದ್ದೆ, ಒಂದು 8-10 ಶಿವಡ. ಆಗಳೆ ಇದೊಳ್ಳೆ ಸೇನಕಾಯ್ತಮ್ಮ ನೋಡು, ಆವಾಗಿನ್ನ ಎರಡು ಅಂದ್, ಇವಾಗ ನಾಲ್ಕು ಅಂದ್, ಇವಾಗ ಆಲೆ ಎಂಟು ಹತ್ತು ಅಂತೀಯ. ಏ ಸಣ್ಣಿಂಗಮ್ಮ, ನಾವೇ ಮಾತಾಡೋದು ಕಲಿಯೆ ನೋಡಿ, ಹೇಳಿರ್ತೀನಿ ಇವತ್ತೇ ಲಾಸ್ಟು. ನಮ್ಮ ಹುಡುಗ ಬೈತಾನೆ, ನಾವು ನಮ್ಮ ಅಮ್ಮನೂರಿಂದ ದುಡ್ಡು ಕೊಟ್ಟು ತಂದಿರೋದು. ಹಾಂ, ಒಂದು ಐದು ಸಿವಡಿ ಇಕ್ಕೊಂಡು ಇನ್ನಿದ್ದಿದ್ದು ಇನ್ನೊಂದು 10 ಸಿವಡ ತಂದು ಅಲ್ಗೆ ಹಾಕು. ಹ್ಞೂ, ಈಟೋಕಂತಲ್ಲ ಈಟೋಕಂತಂದ್ರೆ ಏಟೊಂದು ದುಡ್ಡು ಹೋಗುತ್ತೆ ನಮ್ಮದು. ಹ್ಞೂ ಸರಿ ಬಿಡು ಸಾಕಜ್ಜಿ ಅತ್ತ, ತಂದು ಹಾಕ್ತೀನಿ ಬಿಡಮ್ಮ ತಾಯಿ, ಸುಮ್ಮನೆ ಯಾಕೆ ಭಯ ಮಾಡ್ತೀವಿ, ಸುಮ್ಕಿರು. ಹೋಗ ಹಾಕ್ ಬರೋದು ಸಣ್ಣಿಂಗಮ್ಮ, ಅವ್ರದ್ದು ಕಷ್ಟನೇ ಅರ್ಥ ಮಾಡ್ಕೋಬೇಕು. ಅವರು ಮೂರು ನಾಲ್ಕು ದನ ಕರುಗಳು ಇದ್ದಾವೆ, ಅವರು ದುಡ್ಡು ಕೊಟ್ಟು ತಂದಿರ್ತಾರೆ, ಅರ್ಥ ಮಾಡ್ಕೋಬೇಕು. ನಾವಂಗೆ ಒಬ್ರು ಕಂಡರ್ದ ಮುಟ್ಟಬಾರ್ದು. ಅವ್ರು ಯಾಕೆ ಮಾತಾಡ್ತಾರೆ ಹೇಳು? ಕಂಡರ್ದ ಮುಟ್ಟಿರೋದಕ್ಕೆ ತಾನೇ ಮಾತಾಡೋದು. ಮುಟ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಮಾತಾಡೋರು? ಮಾತಾಡ್ತಿರ್ಲಿಲ್ಲ. ಹಾಂ, ನಿನ್ನ ಯಾಕೆ ಸುಮ್ ಸುಮ್ಕೆ ಮಾತಾಡಾರ ಹೇಳು? ನಾವು ಉಳ್ಳಿಲ್ಲ ಅಂದ್ರೆ ಮುಟ್ಟಲ್ಲಮ್ಮ ತಾಯಿ, ನಾವು ಕಂಡಾರ್ದ. ಹ್ಞೂ, ಯಾಕೆ ಅಂತ ಹೇಳಿ ಮಗ್ಳಾಗ ನಾನು ಇರ್ತನಲ್ಲ, ಲಸ್ಮಕ್ನೆ ತಿರ್ಗಾ ಕೆಟ್ಟಾಳಾಗದು ಎಲ್ಲಾರು ತಗೊಂಡು. ಅದಕ್ಕೆ ಮತ್ತೆ ನಾನು ಹಿಂದ್ಗುಂಟೆನೆ ಬಂದು, ಹಿಂದ್ಗುಂಟೆ ಬರೋದ್ಕಂತೂ ಪರ್ವಿಲ್ಲ. ಹಾಂ, ನನ್ನ ಎಲ್ಲರೂ ಕೆಟ್ಟಾಳು ಮಾಡ್ತಾರೆ ಲಸ್ಮಕ್ಕೊಂದು. ನಾನು ಅದಕ್ಕೆ ಮತ್ತೆ ಸರಿಯಾಗಿ ಬಂದು ಹಿಂದೆನೆ ಸರಿಯಾಗಿ ಹೇಳಿದ್ದು. ಹ್ಞೂ ಬಿಡೆ ತಾಯಿ ಅತ್ತ, ಇವಾಗ ಹೆಂಗನ ಸಣ್ಣಿಂಗಮ್ಮ ಕಳ್ಳಿ ಅಂತ ನೀನು ಪ್ರೂವ್ ಮಾಡ್ದಲ್ಲ, ಸುಮ್ಕಿರಿ ಇವಾಗ ಯಾಕೆ? ಮತ್ತು ನೀವು ಒಪ್ಕೋಬೇಕಾಯಿತ್ತು. ಆಹಾ, ಒಪ್ಕೊಂಡಿದ್ರೆ ನಾನು ಸುಮ್ಮನೆ ಆಗ್ತಿದ್ದೆ. ಆಹಾ, ನೀನು ನೋಡಿ ಹಂಗೈತಿ ಸಾಕಜ್ಜಿ, ನನ್ನ ಮೇಲೆ ಲಸ್ಮಕ್ನ ಸುಳ್ಳು ಹೇಳಲ್ಲ ಅನ್ಕೋಬೇಕಲ್ಲ. ಬಿಡಿ, ಇವಾಗ ನಾನು ಕಳ್ಳಿನೇ. ಹ್ಞೂ, ನಾನೇ ಕಳ್ಳಿ, ನಾನೇ ಹೊತ್ಕೊಂಬಂದೇನಿ. ಅದು ಒಟ್ಟು ಸಾಕಜ್ಜಿರ್ದೆ ಕಡಲೆ ಬಳ್ಳಿ, ಹ್ಞೂ, ಅದು ಒಟ್ಟು ಸಾಕಜ್ಜಿರ್ದೆ ರಾಗಿ ಕಡ್ಡಿ. ಸುಮ್ಕಿರಿ ಇವಾಗ ಯಾಕೆ, ನಾನೇ ಕಳ್ಳಿ. ಹ್ಞೂ, ಸಣ್ಣಿಂಗಮ್ಮನೆ ಕಳ್ಳಿ, ಸುಮ್ನಿರಮ್ಮ ತಾಯಿ. ಲಸ್ಮಕ್ಕ, ನೀನೇನು ಕಳ್ಳಿ ಅಲ್ಲಿ ಇವಾಗ?
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿಗೆ ಹೆಂಗಸ್ರು ಆ ಸಣ್ಣಿಂಗಮ್ ಗನ್ವ ರಾಗಿ ಕಡ್ಡಿ ಇರ್ಕೊಂಬಂದಾಳ ಒಂದು 10-15 ಸಿವಳ. ಇರ್ಕೊಂಬಂದಿಲ್ಲ ಅಂತ ಉಲ್ಟಾ ಹೊಡಿತಾಳೆ. ಅದಕ್ಕೆ ನಾನು ನಿನ್ ಗುಂಟೆ ಬಂದೆ ನೋಡು, ಸರಿಯಾಗಿ ಹೇಳ್ದೆ. ನಮ್ಮ ಲಸ್ಮಕ್ಕ ಕೆಟ್ಟಳ್ ಮಾಡಕ್ಕೆ ಹೆಂಗೆ ತಿರ್ವಡಿತಾಳೆ, ಇರ್ಕೊಂಬಂದು ಹೆಂಗ್ ಮಾತಾಡ್ತಾಳೆ ಅದೆಲ್ಲ ನೋಡೋಣ ಅಂತ. ಸರಿಯಾಗಿ ಹೇಳಕ್ಕೆ ಯಾವಾಗ ಒಪ್ಕೆ ಅಂತಾಳೆ ನೋಡ್ರಿ ಹಿಂಗೇನಿ. ನಮ್ಮ ಊರುಗಳಾಗ ನೋಡೋಣ ಅದೆಲ್ಲ ಅಂತ ಒಂದು ಮಾತು ಒಪ್ಕೆ ಅಂಬದೇ ಇಲ್ಲ. ನಿಮ್ಮೂರಾಗು ಇಂಥವ್ರು ಯಾರನ್ನ ಇದ್ರೆ ಕಾಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.